Praise the Lord. ಪ್ರಿಯರಾದ ದೇವಿ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವಿ ಮಕ್ಕಳೇ, ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ ನಾವು 2025ನೇ ವರ್ಷದ 6 ತಿಂಗಳನ್ನು ಅದ್ಭುತವಾಗಿ ಹಾದು ಬಂದು ಈ 7ನೇ ತಿಂಗಳಿನ ಮೊದಲನೇ ದಿನವನ್ನು ಕಾಣುವಂತೆ ಕೊಟ್ಟ ಆತನ ಅಪಾರವಾದ ಪ್ರೀತಿ ಮತ್ತು ಕೃಪೆಗಾಗಿ ವಂದನೆಗಳನ್ನು ಸಲ್ಲಿಸುತ್ತಾ, ಪ್ರಿಯರಾದ ದೇವ ಮಕ್ಕಳೇ, ಅದು ಮಾತ್ರವಲ್ಲದೆ ಈ ದಿನ ನೋಡುವುದಾದರೆ ನಮ್ಮ ಮುಂಜಾನೆ ಮುತ್ತು ಕಾರ್ಯಕ್ರಮದ 400ನೇ ಎಪಿಸೋಡ್ ದಾಟುವಂತೆ ಆತನು ಅದ್ಭುತವನ್ನು ಮಾಡಿದ್ದಕ್ಕಾಗಿಯೂ ಕೂಡ ನಮ್ಮ ಜೀವಿತದಲ್ಲಿ ಆತನಿಗೆ ಕೋಟಿ ಕೋಟಿ ವಂದನೆಯನ್ನು ಸಲ್ಲಿಸುತ್ತೇನೆ. ಪ್ರಿಯರಾದ ದೇವಿ ಮಕ್ಕಳೇ, ಈ ತಿಂಗಳು ಅಂದರೆ ಈ ಜುಲೈ ತಿಂಗಳು ನಾವು ನೋಡುವುದಾದರೆ ನಾವು 2025ನೇ ವರ್ಷದ 50% ಅಂದರೆ ಅರ್ಧ ಭಾಗದಷ್ಟು ಈಗಾಗಲೇ ಹಾದು ಮುಗಿಸಿದ್ದೇವೆ. ಈ ಎಲ್ಲ ದಿನಗಳಲ್ಲಿಯೂ ದೇವರು ನಮ್ಮನ್ನು ಅದ್ಭುತವಾಗಿ ಕಾಪಾಡಿ ಎಲ್ಲ ಆಶೀರ್ವಾದವನ್ನು ಕೊಟ್ಟು ನಡೆಸಿದ್ದಾನೆ. ಈ ತಿಂಗಳಿಗೂ ಕೂಡ ಆತನು ವಾಗ್ದಾನವಾಗಿ ಧರ್ಮೋಪದೇಶ ಕಾಂಡ 7ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ, ಆದದರಿಂದ ನಿಮ್ಮ ದೇವರಾದ ಯೆಹೋವನೊಬ್ಬನೇ ದೇವರೆಂದು ತಿಳಿದುಕೊಳ್ಳಬೇಕು. ಆತನು ನಂಬಿಗಸ್ತನಾದ ದೇವರು, ತನ್ನನ್ನು ಪ್ರೀತಿಸಿ ತನ್ನ ಆಜ್ಞೆಗಳನ್ನು ಅನುಸರಿಸುವವರಿಗೆ ಮಾಡಿದ ವಾಗ್ದಾನವನ್ನು ಕೃಪೆಯನ್ನು ಅವರ ಸಂತತಿಯವರಲ್ಲಿ 1000 ತಲೆಗಳವರೆಗೂ ನೆರವೇರಿಸುವವನಾಗಿಯೂ ಇದ್ದಾನೆ ಎಂಬುದಾಗಿ. ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲಿ ದೇವರು ನಮಗೆ ಕೊಡುವ ವಾಕ್ಯ ಆತನು ನಂಬಿಗಸ್ತನು ಎಂಬುದಾಗಿ. ಅನೇಕರು ನಂಬಿಗಸ್ತರಿಲ್ಲದೆ ಇರಬಹುದು. ಅನೇಕ ವೇಳೆಗಳನ್ನು ವಾಕ್ಯದಲ್ಲಿ ನೋಡ್ತೇವೆ, ಮನುಷ್ಯನು ನಂಬಿಗಸ್ತನಾದರೂ ದೇವರು ನಂಬಿಗಸ್ತನಾಗಿ ಇರುವನು. ಈ ಇನ್ನು ಉಳಿದ 7 ತಿಂಗಳವರೆಗೂ ಆತನು ನಮ್ಮನ್ನು ಪ್ರೀತಿಸುವವರಿಂದ ಆತನು ನಂಬಿಗಸ್ತನಾಗಿದ್ದಾನೆ. ಆತನ ನಂಬಿಗಸ್ತೆಯನ್ನು ಹೊಂದಿಕೊಂಡು ನಾವು ಈ ಇನ್ನು ಉಳಿದ 6 ತಿಂಗಳು ಆತನ ಕೃಪೆಯಲ್ಲಿ ನಡೆಯೋಣ. ನಮ್ಮ ಈ ಮುಂಜಾನೆ ಮುತ್ತು ಕಾರ್ಯಕ್ರಮದಲ್ಲೂ ಕೂಡ ಆತನು ನಂಬಿಗಸ್ತನಾಗಿರುವುದರಿಂದಲೇ ನಾವು ಕೂಡ ಇಷ್ಟು ದಿನಗಳನ್ನು, ಇಷ್ಟು ಎಪಿಸೋಡ್ಗಳನ್ನು ಹಾದು ಬರುವುದಕ್ಕೆ ಸಹಾಯವಾಯಿತು. ಇನ್ನೂ ಕೂಡ ಆತನ ನಂಬಿಗಸ್ತಿಕೆ ನಮ್ಮನ್ನು ಕೈ ಹಿಡಿಯುತ್ತದೆ ಎಂಬುದಾಗಿ ಆತನು ವಾಗ್ದಾನ ಮಾಡಿದ್ದಾನೆ. ಈ ವಾಗ್ದಾನದ ಆಶೀರ್ವಾದ ನಮ್ಮೆಲ್ಲರ ಜೀವಿತದಲ್ಲಿ ಈ ತಿಂಗಳು ಮೊದಲುಗೊಂಡು ನೆರವೇರಲಿ. ದೇವರು ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.